Instagram.
Hi hello sir, ನಮಸ್ಕಾರ. ಊಟ ಮಾಡಿ ಆಗಿದೆಯಾ? ಗಾಢವಾಗಿ ವಿಚಾರ ಮಾಡುವ ಹಾಗೆ ಕಾಣ್ತಾಯಿದೆ. ಇಲ್ಲ ಇಲ್ಲ, ಅದನ್ನಿತ್ತು ಅದಕ್ಕೆ ಮಾಡ್ತೇವೆ. ಊಟ ಆಯಿತು, ಜಸ್ಟ್ ಊಟ ಆಯಿತು. ನಿಮ್ದು ಊಟ ಆಯ್ತಾ ಬ್ರದರ್? ನೆಟ್ದು ಪ್ರಾಬ್ಲಮ್ ರೀ ಪಾ, ಇಲ್ಲ ಅದಕ್ಕೆ ಸಮಸ್ಯೆ ನೋಡ್ರಿ. ನೆಟ್ ಹೊರಗೆ ಕೂತ್ರೆ ಬಿಸಿಲು, ಒಳಗಿದ್ರೆ ನೆಟ್ ಪ್ರಾಬ್ಲಮ್ ಆಗ್ತದೆ. ಬರೋದಕ್ಕೆ ನೆಟ್ ಯಾರು ಬರೋದಕ್ಕೆ ನೆಟ್ ಹೋಗ್ಬಿಡ್ತದೆ. ಹೌದು ಹೌದು, ಅದೇ ಪ್ರಾಬ್ಲಮ್ ರೀ. ಏನು ಮಾಡೋದು, ಸುಮ್ಮನೆ ಇಟ್ಟಿರ್ತೀವಿ, ಅದು ಬರ್ತದೆ ನಾ ಮಾಡ್ತೀವಿ, ಹೋಗ್ಬಿಡ್ತದೆ. ಬೈಕ್ ಬರ್ತಾ ಇದೆ ಈಗ. ಮತ್ತೆ ನಿಮ್ದು ಊಟ ಆಯ್ತಾ? ನಿಮ್ದು ಊಟ ಆಯ್ತಾ ಬ್ರದರ್? ಹಾಯ್ ಹಲೋ ಫ್ರೆಂಡ್ಸ್, ಊಟ ಆಯ್ತಾ?
ನಂದು ಊಟ ಆಯಿತು, ಈಗ ಜಸ್ಟ್ ಊಟ ಆಯಿತು ಒಂದು ಹತ್ತು ನಿಮಿಷ ಹಿಂದೆ. ನಿಮ್ದು ಯಾವ ಊರು ಸಂಗಮೇಶ್? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಆಗುತ್ತದೆ. ನಾವು ಮಾಡಿ ಮಾಡಿ ಡಬಲ್ ಟ್ಯಾಪ್ ಮಾಡಿ ಫ್ರೆಂಡ್ಸ್. ಧನ್ ಬನ್ನಿ ಫ್ರೆಂಡ್ಸ್, ಮಾತಾಡೋಣ. ಊಟ ಆಯಿತು, ನಿಮ್ದೆಲ್ಲ ಊಟ ಆಯ್ತಾ? ಹ್ಞೂ ಒಳ್ಳೆ. Thank you Sangamesh ಅವರೇ, ಸಪೋರ್ಟ್ ಮಾಡ್ತಾ ಇದ್ದೀರಾ ಜನ ಬಂದಾಗೆಲ್ಲ. Thank you. Daily ಬರ್ತಾ ಇದ್ದಾರೆ ನೀವು. ನಿಮ್ಮ ಸಪೋರ್ಟ್ಗೆ ಧನ್ಯವಾದಗಳು ಸಂಗಮೇಶ್. ಕಾಕನೂರು Badami taluk. Okay, thank you. ನಿಮ್ಮ ಸಪೋರ್ಟ್ಗೆ ಧನ್ಯವಾದಗಳು, ತುಂಬ ಧನ್ಯವಾದಗಳು. ಪ್ರತಿ ಸಲ ಬ ಲೈವ್ ಇದ್ದಾಗ ಬರ್ತೀರ, ಧನ್ಯವಾದ, ಸಪೋರ್ಟ್ ಮಾಡ್ತೀರಾ. Thank you, thank you so much. ಏನು ಊಟ ಮಾ ಏನಾಯ್ತು ಸರ್ ಆಯ್ತು ಹಬ್ಬದ ಅಡುಗೆ ಇವತ್ತು? ತುಳಸಿ ಲಗ್ನ ಸಾಯಂಕಾಲ ಹೋಗಿಬಿಡ್ತಾರೆ. ಒಳ್ಳೆಯ ನೇರ ಪ್ರಸಾರ, ಸೂಪರ್ ಲೈವ್, ಸುಂದರ live, super live. Thank you Sangamesh brother, thank you. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ಡೈಲಿ ಇರಲಿ. ನಿಮ್ಮ ಸಪೋರ್ಟ್ಗೆ thank you. ಪ್ರತಿ ಸಲ ಬಂದಾಗ ಇದೇ ರೀತಿ ಸಪೋರ್ಟ್ ಮಾಡಿ.
ಕಾಕನೂರು, ಬಾದಾಮಿ ತಾಲೂಕು ಅವ್ರು. Hello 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 friends, ಲೈವಲ್ಲಿ ಮಾತಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಕನೆಕ್ಟ್ ಆಗಿ. ಲೈವಲ್ಲಿ ಮಾತಾಡಿದ್ರೆ ಗೊತ್ತಾಗ್ತದೆ ಏನಂತೇಳಿ, ಯಾರು ಅಂತೇಳಿ. ಹಾಯ್ ಮೆಸೇಜ್ ಕಳಿಸಿ ಸಾಕು. ಊಟ ಆಯ್ತಾ ಹೇಳಿ. ನಿಮ್ಮ ಸಪೋರ್ಟ್ಗೆ ಕಾಯ್ತಾ ಇದ್ದೀವಿ, ಮೆಸೇಜ್ ಮಾಡಿ. ಇದೇ ಈಗ ಸಂಗಮೇಶ್ವರ್ ಬಂದಿದ್ದರು, ಒಳ್ಳೆಯ ನೇರ ಪ್ರಸಾರ, ಸೂಪರ್ ಲೈವ್ ಅಂತ ಹೇಳಿದರು, ಸಪೋರ್ಟ್ ಮಾಡಿದರು. ಅವ್ರ ರೀತಿ ನೀವು ಸಪೋರ್ಟ್ ಮಾಡಿ. ನಾವು ಬೇರೆಯವ್ರ ಲೈವ್ ಹೋಗ್ತಾ ಇರ್ತೀವಿ, ನಾವು ಸಪೋರ್ಟ್ ಮಾಡ್ತಾ ಇರ್ತೀವಿ, ನೀವು ಸಪೋರ್ಟ್ ಮಾಡಬೇಕು. ಲೈಕ್ ಡನ್ ಮಾಡಿ. ಒಬ್ರಿಗೊಬ್ರು ಸಪೋರ್ಟ್ ಆಗ್ಬೇಕು. ನಾವು ಬರ್ತೇವೆ, ಬೇರೆಯವ್ರ ಲೈವ್ ಹೋದಾಗ ಮಾತಾಡ್ತಾ ಇರ್ತೀವಿ, ನೀವು ಮಾತಾಡಿ. ಲೈವಲ್ಲಿ ಲೈವಲ್ಲಿ ಮಾತಾಡಿದ್ರೆ ಗೊತ್ತಾಗ್ತದೆ ಯಾರು ಅಂತೇಳಿ. ಸುಮ್ಮನೆ ಮೂಕ ಲೈವ್ ಇದ್ರೆ ಉಪಯೋಗ ಇಲ್ಲ, ಏನಾದರೂ ಮಾತಾಡ್ರಿ. ಯಾವ ಊರು ಅಂತ ಹೇಳಿ, ಊಟ ಆಯ್ತಾ ಅಂಥೇಳಿ. ನೇರ ಪ್ರಸಾರ. ನೀ ಜೊತೆಯಲ್ಲಿ ಟಾರ್ಚ್ ಆನ್, ಟಾರ್ಚ್ ಆಫ್. ಮಾತಾಡಿ ಮಾತಾಡಿ ಮಾತಾಡಿ, ಲೈವಲ್ಲಿ ಮಾತಾಡ್ರಿ, ಏನಾದರೂ ಮಾತಾಡಿ. ಸಂಗಮೇಶ್ವರ ಸೂಪರ್ ಲೈವ್. ಮತ್ತೆ ಯಾರು ಎಷ್ಟು ಇನ್ನೂ? ಹಾಂ, ಯಾರು ಏನಿಲ್ಲ.
ಹಬ್ಬದ ಸ್ಪೆಷಲ್ ಏನಾಯಿತು ಊಟ? Hello hello hello. ಇದು ನೀರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನಗುತ ನೀ ಕರೆದರೆ, ನಗುತ ನೀ ಕರೆದರೆ ಲೋಕದಿ ಸಂತೋಷ ಹಾಡಾದಂತೆ. ಆ ನೀರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ಬಾಳೆಲ್ಲ ಹಸಿರಾದಂತೆ, ನಗುತ ನೀ. ಮತ್ತೆ ಯಾವ ಹಾಡು ಹಾಡಲಿ? ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನು ಬರೆಯುವೆನು ಮನದ ಆಸೆ ಚೆಲ್. ಈ ಹಾಡಿಗೋಸ್ಕರ ಆದರೂ ಲೈಕ್ ಮಾಡಿರಿಪ್ಪ, ಹಾಡಿಗೋಸ್ಕರ ಲೈಕ್ ಮಾಡಿರಿ. ಈ ಹಾಡು ಹಾಡಿದ್ದಕ್ಕಾರ ಲೈಕ್ ಮಾಡಿ, ಲೈಕ್ ಡಬಲ್ ಕ್ಲಿಕ್ ಮಾಡಿ ಲೈಕ್ ಮಾಡಿ ಪ್ಲೀಸ್. ಹಾಡೊಂದು ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನ್ನು ಬರೆಯುವೆನು ಮನದ ಆಸೆ ಚೆಲ್ಲಿ. ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನ್ನು ಬರೆಯುವೆನು ಮನದ ಆಸೆ ಚೆಲ್ಲಿ. ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ.
ಗೀತೆಯನ್ನು ಬರೆಯುವೆನು. ನಿದ್ದೆ ಬರ್ತಾ ಇದೆ. ನೀವು ಮಾತಾಡಲ್ಲ, ಲೈಕು ಮಾಡಲ್ಲ. ಡಬಲ್ ಕ್ಲಿಕ್ ಮಾಡಿ ಲೈಕ್ ಮಾಡಿದರೆ ನಮಗೆ ಖುಷಿಯಾಗತ್ತೆ. ನೀವು ಲೈಕ್ ಮಾಡಲ್ಲ, ನೋಡ್ತೀರಾ ಹೋಗ್ತೀರಾ, ನೋಡ್ತೀರಾ ಹೋಗ್ತೀರಾ. ಹಾಯ್ ಮೆಸೇಜ್ ಮಾಡಿ, ಲೈಕ್ ಡನ್ ಮಾಡಿ, ಲೈಕ್ ಡನ್ ಮಾಡಿ, ಹಾಯ್ ಮೆಸೇಜ್ ಮಾಡಿ.
ನೀವು ಬನ್ನಿ, ಲೈವ್ಗೆ ಬನ್ನಿ, ಲೈವ್ಗೆ ಬನ್ನಿ. ಸಾಯಂಕಾಲ ತುಳಸಿ ಲಗ್ನಕ್ಕೆ ನಿಮ್ಮ ಹಾಜರಿರಬೇಕು ನೀವು.
ಒಲ್ಲಂತ ಪಾಪ ಒಂದ ತಗೊಂಡ ಪಲ್ಯ ಕೊಟ್ಟೆ.
ಬನ್ನಿ ನನ್ನ ಗೆಳೆಯರೇ, ಬನ್ನಿ ನನ್ನ ಗೆಳೆಯರೇ, ಗೆಳೆಯರೇ ನನ್ನ ಗೆಳೆಯರೇ, ಗೆಳೆಯರೇ ನನ್ನ ಗೆಳೆಯರೇ. ಕಾಲ. ದಸರಾ ಆಯಿತು, ದೀಪಾವಳಿ ಆಯಿತು, ತುಳಸಿ ಲಗ್ನ ಆಗ್ತಾ ಇದೆ ಇವತ್ತು.
ಸ್ವಲ್ಪ ಮಾಡೋದು.
ಬನ್ನಿ ಬನ್ನಿ, ಲೈವ್ಗಾರ ಬನ್ನಿ, ಇಲ್ಲ ತುಳಸಿ ಲಗ್ನಕ್ಕಾರ ಬರ್ರಿ ಮನೆಗೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮೆಸೇಜ್ ಮಾಡಿ, ಕನೆಕ್ಟಾಗಿ ಡಬಲ್ ಕ್ಲಿಕ್ ಮಾಡಿ, ಲೈವ್ ಆಗಿ ಲೈಕ್ ಮಾಡಿ, ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ, ಹಾಯ್ ಅಂತ ಮೆಸೇಜ್ ಮಾಡಿ. ಇಲ್ಲ ಅಂದರೆ ನಾನು ರಿಟರ್ನ್ ಹೋಗ್ತೀನಿ. ಹಲೋ ಹಲೋ ಹಲೋ, ಸೂಪರ್ ಲೈವ್ಗೆ ಸ್ವಾಗತ, ಸುಂದರ ನೇರ ಪ್ರಸಾರಕ್ಕೆ ಸ್ವಾಗತ. ನಾಲ್ಕತ್ತು ಬಂದು ನೋಡಲೆ.
ನನ್ನ ನನ್ನ ನನ್ನ. ಹಲೋ ಹಲೋ, ಲೈಕ್ ಮಾಡಿ, ಮೆಸೇಜ್ ಮಾಡಿ. ಮತ್ತೆ ಏನಂತಾರೆ? ಊಟ ಆಯ್ತಾ ಹೇಳಿ. ತಗೊಳ್ಳಿ.